ವೀಕ್ಷಕರಿಗೆ ನಮಸ್ಕಾರ. ಶ್ರಾವಣ ಮಾಸ ಅದರ ಮಹತ್ವದ ಬಗ್ಗೆ ಮಾತಾಡೋಣ ವೀಕ್ಷಕರೇ. ಆಷಾಢ ಮಾಸದಲ್ಲಿ ಹಿಂದಿನ ತಿಂಗಳು ಆಷಾಢ ಮಾಸದ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದೇನೆ. ಈಗ ಶ್ರಾವಣ ಮಾಸದಲ್ಲಿ ನಾವು ಮಾಡ್ತಕ್ಕಂಥ ಪೂಜೆ, ಹಬ್ಬಗಳು ಮತ್ತು ಋತು ಬದಲಾವಣೆ ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ವೀಕ್ಷಕರೇ. ಶ್ರಾವಣ ಮಾಸ ಎಂದರೆ ವರ್ಷಕಾಲ ಪ್ರಾರಂಭ ಅಂತ ಪಂಚಾಂಗದ ಪ್ರಕಾರ ಹೇಳ್ತೀವಿ. ಆದರೆ ಈಗ ನೋಡ್ತಾ ಇದ್ದೀರ, ಎಲ್ಲ ನದಿ, ಹಳ್ಳ, ಕೊಳ್ಳಗಳು ಪ್ರತಿಯೊಂದು ತುಂಬಿ ದುಮ್ಮಿಕ್ಕಿ ಹರಿತಾ ಇದ್ದಾವೆ ವೀಕ್ಷಕರೇ. ಆಷಾಢದಲ್ಲಿ ಗಾಳಿ ನೋಡ್ತಾ ಇದ್ವಿ, ಮರ ಬಿದ್ದೋಗೋ ಥರ ಗಾಳಿ ಬೀಸುತ್ತೆ ಅಂತ ಅಂತಿದ್ವಿ. ಶ್ರಾವಣಕ್ಕೆ ಮೆಲ್ಲಕ್ಕೆ ಮಳೆ ಶುರುವಾಗ್ತಾಯಿತ್ತು. ಅಂಥದ್ದು ಎಲ್ಲ ಕಾಲಮಾನಗಳು ಉಲ್ಟಾ ಆಗ್ಬಿಟ್ಟವೆ. ನೋಡಿದ ಅಪ್ ಟು ಜೂನ್ವರೆಗೂ ಬಿಸಿಲು ಸುರಿತಾನೇ ಇತ್ತು. ಬಿಸಿಲು ಕಾಲನೂ ಎಲ್ಲ ಶಿವರಾತ್ರಿ ಬಂದರೆ ಶಿವ ಶಿವ ಅಂತಂದು ಅಂತಿದ್ವಿ, ಎಲ್ಲ ಉಲ್ಟಾ ಆಗಿದ್ದಾವೆ. ಹಾಗಾಗಿ ಪಂಚಾಂಗದ ಪ್ರಕಾರ ವರ್ಷಕಾಲ ಪ್ರಾರಂಭದ ಕಾಲ ಅಂತ ನಾವು ಶ್ರಾವಣ ಮಾಸ ಅಂತೀವಿ. ಆದರೆ ಇಲ್ಲಿ ಇನ್ನೊಂದೇನಪ್ಪ ಅಂತ ಅಂದರೆ ಹಬ್ಬಗಳು ಶ್ರವಣದಿಂದ ಉತ್ಸಾಹ ಮೂಡುತ್ತೆ, ಮುಂಗಾರು ಸ್ಟಾರ್ಟ್ ಆಗುತ್ತೆ, ರೈತ ಖುಷಿಯಿಂದ ಬೆಳೆ ಬೆಳೀತಾನೆ, ಹಾಗೆ ಹೊಲ ಬೆಳೆದಿದ್ದನ್ನು ಚೆನ್ನಾಗಿ ಚಿಗಿತಾ ಇರೋದನ್ನು ನೋಡಿ ಸಂಭ್ರಮಿಸ್ತಾನೆ. ಹಾಗಾಗಿ ಇಲ್ಲಿ ಶ್ರವಣ ನಕ್ಷತ್ರ ಬಂದಿರೋದ್ರಿಂದ ಆ ಶ್ರಾವಣ ಮಾಸ ಒಂದು ಶ್ರಾವಣ ಮಾಸ ಅಂತ ನಾವು ಕರಿತೀವಿ ವೀಕ್ಷಕರೇ. ಒಂದು 3 ನಕ್ಷತ್ರಗಳ ಸಮೂಹವನ್ನು ಶ್ರಾವಣ ಮಾಸ, ಶ್ರವಣ ನಕ್ಷತ್ರ ಅಂತ ಕರೀತಾರೆ. ಇದು ಶ್ರಾವಣ ಮಾಸದಲ್ಲಿ ಪೌರ್ಣಮಿ ಬರುತ್ತೆ. ಅದರಿಂದ ಈ ಶ್ರವಣ ನಕ್ಷತ್ರಕ್ಕೂ ಒಂದು ತುಂಬ ಪ್ರಾಮುಖ್ಯತೆ ಇದೆ ವೀಕ್ಷಕರೇ. ಹಾಗೆ ಈ ಮಾಸದಲ್ಲಿ ಹಬ್ಬಗಳು ಒಂದೊಂದೊಂದೊಂದೊಂದೊಂದು ಶುರುವಾಗುತ್ತೆ. ಸ್ಟಾರ್ಟಿಂಗು ಮಂಗಳಗೌರಿ ವ್ರತ ಸ್ಟಾರ್ಟ್ ಆಗುತ್ತೆ. ಆ ನಂತರ ನಾಗಚೌತಿ, ತಿರುಗದಿನ ನಾಗಪಂಚಮಿ ಅಥವಾ ಗರುಡ ಪಂಚಮಿ ಅಂತಲೂ ಜನಸಾಮಾನ್ಯರು ಕರೀತಾರೆ. ಈ ಹಬ್ಬ ಇವೆಲ್ಲ ಇರೋದು ಜನಸಾಮಾನ್ಯರು ಈಗಲೂ ಇನ್ನೂ ಆಚರಣೆ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಈ ಹಬ್ಬಗಳಿಗೆ ಒಂದು ಪ್ರಾಮುಖ್ಯತೆ ಇದೆ ಒಂದು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ವೀಕ್ಷಕರೇ. ಈ ಜನಸಾಮಾನ್ಯರು ನಾವೆಲ್ಲ ಆಚರಣೆನೇ ಮಾಡ್ತಾ ಇರ್ತಿಲ್ಲ ಅಂದರೆ ಶ್ರಾವಣ ಮಾಸನೂ ಬಂತು ಅಂದರೆ ಅರ್ಥ ಇಲ್ಲ, ಯಾವುದು ಆ ಮಾಸ ಬಂದ್ರೂ ಅರ್ಥನೇ ಇರ್ತಾ ಇರಲಿಲ್ಲ. ಹೀಗೆ ಇವೆಲ್ಲವನ್ನು ನಾವು ಮೊದಲಿಗೆ ಆಚರಣೆ ಮಾಡ್ಕೊತ ಬಂದಿರೋದ್ರಿಂದ ಇವೆಲ್ಲ ಇನ್ನೂ ಹೀಗೆ ಉಳ್ಕೊಂಡು ಹೋಗ್ತಾಯಿದೆ. ಹಾಗೆ ನಂತರ ವರಗಳನ್ನು ಕೊಡ್ತಕ್ಕಂಥ ವರಮಹಾಲಕ್ಷ್ಮಿ ಹಬ್ಬ.
ಅದು ಬರುತ್ತೆ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್, ಸಿರಿಯಾಳ ಷಷ್ಠಿ ಸಹ ಈ ತಿಂಗಳಲ್ಲೇ ಬರುತ್ತೆ ವೀಕ್ಷಕರೇ. ಆಮೇಲೆ ರಕ್ಷಾಬಂಧನ ಅಥವಾ ನಾವು ನೂಲು ಹುಣ್ಣಿಮೆ ಅಂತಲೂ ಕರಿತೀವಿ. ಹಾಗೆ ಇದೇ ತಿಂಗಳಲ್ಲಿ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯೂ ಶ್ರಾವಣ ಮಾಸದಲ್ಲಿಯೇ ಬರುತ್ತೆ ವೀಕ್ಷಕರೇ. ಹಾಗೆ ಇಡೀ ಜಗತ್ತಿಗೆ ಗೀತೋಪದೇಶ ಮಾಡಿರ್ತಕ್ಕಂಥ ಮಹಾನ್ ಚೈತನ್ಯ ಕೃಷ್ಣ ಪರಮಾತ್ಮನ ಜನ್ಮದಿನ ಎಷ್ಟು ಸಂಭ್ರಮದಿಂದ ನಾವೆಲ್ಲ ಆಚರಣೆ ಮಾಡಬೇಕು ಕೃಷ್ಣನ. ಕೃಷ್ಣ ಒಂದೇ ಜಗದ್ಗುರು ಅಂತ ದೊಡ್ಡವ್ರು ಹೇಳಿರೋದು ಸುಮ್ಮನೆ ಅಲ್ವಲ್ಲ ವೀಕ್ಷಕರೇ. ಎಲ್ಲ ಕೃಷ್ಣನೇ, ಜಗತ್ತಿನ ಪರಿಪಾಲನೆ ಮಾಡ್ತಕ್ಕಂಥವನೇ ಅವನು. ಕೃಷ್ಣ ಜನ್ಮಾಷ್ಟಮಿ ಬರುತ್ತೆ. ಅದೇ ಇನ್ನೊಂದೇನಪ್ಪ ಅಂತಂದರೆ ಎಲ್ಲರೂ ಸೇರಿ ಆಚರಿಸೋಣ. ಹಾಗೆಯೇ ಶ್ರಾವಣ ಮಾಸ, ಶ್ರವಣ ನಕ್ಷತ್ರ ವಿಷ್ಣುವಿಗೆ ಅತ್ಯಂತ ಪವಿತ್ರವಾದ ದಿನ ವೀಕ್ಷಕರೇ. ಆದಷ್ಟು ವಿಷ್ಣು ಸಹಸ್ರನಾಮ ಎಷ್ಟು ಬರುತ್ತೋ ಅಷ್ಟು ಹೇಳ್ಕೊಳ್ಳಿ. ಅದು ನಮ್ಮ ಜೀವನನೇ ಬದಲಾಯಿಸಿದೆ ಅಂದರೆ ತಪ್ಪಾಗಲ್ಲ ವೀಕ್ಷಕರೇ. ಸುಮ್ಮನೆ ಏನೋ ಒಂದು ವಿಡಿಯೋ ಮಾಡ್ತೀನಿ ನಾನು, ಯಾವುದನ್ನು ಒಂದು ಆಚರಣೆ ಆಗಲಿ ನಮ್ಮ ಜೀವನದಲ್ಲಿ ನಡೆದಿರೋದನ್ನು ನಾನು ಹೇಳ್ತೀನೋ ಹೊರತು ವಿಷ್ಣು ಸಹಸ್ರನಾಮ ಆಗಲಿ ರಾಮಕೋಟಿ ಆಗಲಿ ಪ್ರತಿಯೊಂದು ಮನುಷ್ಯನ ಜೀವನನೇ ಬದಲಾವಣೆ ಮಾಡುತ್ತೆ. ಪ್ರತಿಯೊಬ್ಬರು ಮಕ್ಕಳಿಗೆ ಆಗಲಿ ತಾವೇ ಆಗಲಿ ಅಷ್ಟು ಶ್ರಮ ವಹಿಸದೆ ಅವನು ಎಷ್ಟಾಗುತ್ತೋ ಬರೆಯೋಕ್ಕೆ ಬರಲ್ಲ, ಓದೋಕ್ಕೆ ಬರಲಿಲ್ಲ ಅಂದರೆ ಆದಷ್ಟು ಇವತ್ತಿಂದ ಯುಗ ಮುಂದುವರೆದಿದೆ. ನೀವು ಕೇಳಿ ಮನೆಯಲ್ಲಿ, ಕಿವಿ ಮನೆಯಲ್ಲಿ ಅದನ್ನು ಹಾಕಿದರೆ ಸಾಕು, ಮನೆಯಲ್ಲಿರ್ತಕ್ಕಂಥ ವಾತಾವರಣನೇ ಚೇಂಜ್ ಆಗುತ್ತೆ. ಈ ಥರ ಎಲ್ಲ ಮಾಡ್ಕೊಳ್ತಾ ಮಕ್ಕಳನ್ನು ನಿಮ್ಮ ಬದಲಾವಣೆಯನ್ನು ಮಕ್ಕಳನ್ನು ನೋಡಿ ಅನುಭವಿಸ್ತಾ ಅವರು ಚೇಂಜಸ್ ಆಗ್ತಾರೆ ವೀಕ್ಷಕರೇ. ವಿಶೇಷ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ವಿಷ್ಣುವಿನ ಪ್ರೀತಿಗೆ ಪಾತ್ರರಾಗಿ. ಹಾಗೆ ಶ್ರಾವಣ ಮಾಸದ ಮಹತ್ವದ ಇಷ್ಟೆಲ್ಲ ದಿನಗಳು ಶುಕ್ರಗೌರಿ ವ್ರತ ಬರುತ್ತೆ. ಎಲ್ಲವೂ ಎಷ್ಟೆಷ್ಟು ವ್ರತ ಬಂದಿದೆ, ಸೋಮವಾರಗಳು ಎಷ್ಟು ಬಂದಿದ್ದಾವೆ ಅಂತ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ ವೀಕ್ಷಕರೇ. ಇದಿಷ್ಟು ಶ್ರಾವಣ ಮಾಸದ ಮಹತ್ವ ಅಂತಲೇ ಹೇಳ್ಬೋದು ವೀಕ್ಷಕರೇ. ಇದನ್ನೆಲ್ಲ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.